ಹಾಂ ಸರ್, ಮಂಡ್ಯದಿಂದ ಮಾತಾಡ್ತಾ ಇರೋದು ಸರ್. ಮಂಡ್ಯದಿಂದ ಕೆರಗೋಡು ಹೋಬಳಿ ಗುಡ್ಗಿನಹಳ್ಳಿ ಗ್ರಾಮ ಸರ್.
ಮಂಡ್ಯದಿಂದ. ಓಕೆ, ಹೇಳಿ, ಎಲ್ಲಿ ಯಾವ್ದಾರ ಫೈನಾನ್ಸ್ ತೊಗೊಂಡಿದ್ದೀರಾ? ಏನಾಯಿತು? ಒಳ್ಳೇದಾಯ್ತಾ ಕೆಟ್ಟದಾಯ್ತಾ?
ಸರ್ ನಾವು ಸರ್ ಹೇಳ್ತೀವಿ ಸರ್, ಒಳ್ಳೇದಂತೂ ಆಗಿಲ್ಲ ಸರ್, ಬೇರೆದ್ರಿಂದ ಒಳ್ಳೇದಾಗಿದೆ ನನಗೆ.
ಹ್ಞೂ.
ಒಂದು ಎರಡು ಮೂರು ಫೈನಾನ್ಸಲ್ಲಿ ತಗೊಂಡಿದ್ದೆ, ಅದು ಒಳ್ಳೇದಾಗಿದೆ, ಅದು ಕ್ಲಿಯರ್ ಮಾಡಿದ್ದೀನಿ ಕರೆಕ್ಟಾಗಿ ಕಟ್ಕೊಂಡು.
ಓಕೆ.
ಇದು ಧರ್ಮಸ್ಥಳ ಸಂಘ ತಗೊಂಡು ಸರ್, ಇದು ಹನ್ನೊಂದು ವರ್ಷ ಆಯಿತು ನಮ್ಮ ಅಮ್ಮವ್ರು ತಗೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ.
ಇವರು ಹನ್ನೊಂದು ವರ್ಷದಿಂದ ಕಟ್ಕೊ ಬರ್ತಾ ಇದ್ರು ಸರ್, ಕರೆಕ್ಟಾಗಿ ನಾವೇ ಕಟ್ತಿದ್ದು.
ಸರಿ.
ಇವಾಗ ಏನಾಯ್ತು ಅಂದರೆ ಸರ್, ಇದು ಲಾಸ್ಟ್ ವೀಕು ತ್ರೀ ವೀಕು ಏನಾಯ್ತು ಅಂದರೆ ನಮ್ಮ ಅಮ್ಮನ್ನ ಹಾಸ್ಪಿಟ್ಲ್ ಸೇರಿಸಿದ್ದ ಸರ್.
ಹ್ಞೂ ಹ್ಞೂ.
ಅವತ್ತು ಕಟ್ಟಕ್ಕಾಗಿಲ್ಲ ಸರ್ ನಮ್ಮ ಕೈಲಿ, ಹಾಸ್ಪಿಟ್ಲಲ್ಲಿ ಇದ್ದರಿಂದ ಕಟ್ಟಕ್ಕಾಗಲಿಲ್ಲ.
ಸರಿ.
ಇವ್ರು ಏನು ಮಾಡ್ತಾರೆ, ಫೋನ್ ಮಾಡಿದ್ರು ಸರ್ ನಮಗೆ, ನಾವು ಕಟ್ಟಕ್ಕಾಗಲ್ಲ, ನೆಕ್ಸ್ಟ್ ವಾರ ಕಟ್ತೀವಿ ಸರ್, ದಯವಿಟ್ಟು ಇದೊಂದ್ಸಲ ಚಾನ್ಸ್ ಕೊಡಿ, ನೆಕ್ಸ್ಟ್ ವಾರ ಕಟ್ಕೋತೀವಿ ಅಂತ ಹೇಳ್ದು.
ಹ್ಞೂ ಹ್ಞೂ
ಕೇಳಿಲ್ಲ ಸರ್, ಇಲ್ಲ ಆ ಥರ ಎಲ್ಲ ಆಗೋದಿಲ್ಲ, ನೀವು ಕಟ್ಟಲೇಬೇಕು, ನೀವು ಹಂಗಾಗಲ್ಲ, ನೀವೆಲ್ಲಾರು ಇರಿ, ಹಾಸ್ಪಿಟಲ್ ಆದ್ರೂ ಇರಿ, ಎಲ್ಲಾರು ಇರಿ, ನೀವು ಕಟ್ಟಲೇಬೇಕು, ಸಂಘ ಕೇಳ್ಕೊಳ್ಳಿ, ಅವ್ರ ಕೈಲಿ ಹಾಕ್ತೀವಿ, ನೀವು ಕಟ್ಟಲೇಬೇಕು ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ನೀವೆಲ್ಲಾದರೂ ಇದೆ ಹೆಂಗಾರು ಹಾಳಾಗೋಗಿ ನಂಗೆ ದುಡ್ಡು ಕೊಡಿ ಅಂತ ಹೇಳ್ತಾರೆ.
ಅವಾಗ ಹೇಳಿದ್ರು ಹೌದು ಸರ್, ಈಗ ಹಾಸ್ಪಿಟ್ಲಲ್ಲಿ ಇದ್ದಾರೆ ನಮ್ಮಮ್ಮ, ಅರ್ಥ ಮಾಡ್ಕೊತಾ ಇಲ್ಲ ಅವರು.
ಓ. ಹ್ಞೂ ಹ್ಞೂ
ಹಾಂ, ನೀವು ಕೊಡ್ಲೇಬೇಕು ಇವತ್ತು, ಕಟ್ಟಲೇಬೇಕು, ಸಂಘ ಹೆಂಗಿದೆ ಅಂದ್ರೆ ನಿಮಗೆ ಗೊತ್ತು, ಅದು ಕಟ್ಟಲೇಬೇಕು ನೀವು.
ಹ್ಞೂ ಹ್ಞೂ ಹ್ಞೂ.
ಅವಾಗಿಂದ ಎಲ್ಲರೂ ಅವ್ರು ಅಷ್ಟೇನೆ, ಅವತ್ತಿನ ಸಂಘ ಅವತ್ತು ಕಟ್ಟಲೇಬೇಕು ನೀವು ಅಂತ ಹೇಳ್ತಾ ಇದ್ದಾರೆ.
ಆಯ್ತು. ಓಕೆ, ಬೇಕಾದ್ರೆ ಬೇರೆ ಫೈನಾನ್ಸ್ ಅವ್ರು ಬೇಕಾದ್ರೆ ಬಿಟ್ಬಿಡ್ತಾರೆ, ಒಂದು ಎರಡು ಮೂರು ದಿನ ಬೇಕಾದ್ರೆ, ಒಂದು ವಾರ ಬೇಕಾದ್ರೆ ಬಿಟ್ಬಿಡ್ತಾರೆ. ಆದರೆ ಧರ್ಮಸ್ಥಳ ಸಂಘದವ್ರು ಬಿಡಲ್ಲ.
ಹೌದು ಸರ್, ಇದೇ ಫಸ್ಟ್ ಟೈಮು, ಇದೇ ಫಸ್ಟ್ ಟೈಮು.
ಹಾಂ.
ಏನಕ್ಕೆ ಅಂದ್ರೆ ಅದೇ ನಮ್ಮ ಅಮ್ಮನ ಹಾಸ್ಪಿಟಲ್ ಇಲ್ಲಾಂದ್ರೆ ಕಟ್ತಾ ಇದೆ ನಾನು, ಇವರು ಕಾಟಗಳು ತಡೆಯೋಕ್ಕಾಗಲ್ಲ ಸರ್, ಅವಾಗಿಂದ ನೋಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲಾದ್ರೂ ಇವ್ರಿಗೆ ಸರ್ ಐದು ರೂಪಾಯಿ ಐದು ಪರ್ಸೆಂಟ್ ಬಡ್ಡಿ ಆಗಲಿ ತಗೊಬಂದು ಕಟ್ಟಲೇಬೇಕು ಸರ್ ಅವತ್ತು ನಾನು.
ಹ್ಞೂ ಹ್ಞೂ. ವಾರ ವಾರಕ್ಕೆ.
ಆ ಥರ ಪ್ರೆಷರು. ಹೌದು ಸರ್, ವಾರ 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 ಹಿಂಸೆ ಸರ್.
ಹ್ಞೂ
ಎಷ್ಟು ಪ್ರೆಷರ್ ಆಗ್ತಾರೆ ಅಂದ್ರೆ ಸರ್ ಇವರು
ಹ್ಞೂ ಹ್ಞೂ ಹ್ಞೂ.
ಓನ್ ಲೋನ್ ತಗೊಂಡಿದ್ದೀನಿ, ಅವರು ಪ್ರೆಷರ್ ಹಾಕಲ್ಲ ಸರ್ ಎಷ್ಟೊಂದು.
ಸರಿ, ಆಯಿತು, ಏನಾಯ್ತು ಹೇಳಿ.
ಏನಾಯ್ತು ಅಂದ್ರೆ ಸರ್, ಇವಾಗ ಅವರು ಏನ್ ಮಾಡಿದ್ರು, ನಾನು ಬಡ್ಡಿ ಎಷ್ಟಾಯ್ತದೆ ಅಷ್ಟೇ ನೆಕ್ಸ್ಟ್ ವೀಕು ಕಟ್ಕೊಡ್ತೀನಿ ಅಂದ್ರೆ ಕೇಳಲಿಲ್ಲ ಅವರು. ನಾನು ಕಟ್ಟಲ್ಲ, ಆಯ್ತು ಹೋಗ್ಲಿ, ನಂದು ಎಷ್ಟೈತೆ ಅದು ಕ್ಲಿಯರ್ ಮಾಡ್ತೀನಿ, ಏನು ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ ಇದೆ ಹೇಳಿ ಅಂದೆ ಸರ್.
ಹ್ಞೂ ಹ್ಞೂ
ನಾನು ಕಟ್ಟಿರೋದು ಎರಡು ಲಕ್ಷ ಲೋನ್ ತಗೊಂಡಿದ್ದೆ ಸರ್ ನಾನು,
ಹ್ಞೂ. ಎರಡು ಲಕ್ಷ.
ಎರಡು ಲಕ್ಷ ಲೋನ್ ಬರ್ತಿದೆ ಸರ್.
ಓಕೆ.
ಹಳೇದೇ ನಂದು ಎಪ್ಪತ್ತೆಂಟು ಸಾವಿರ ಇತ್ತು ಸರ್.
ಹ್ಞೂ ಹ್ಞೂ.
ಎಪ್ಪತ್ತೆಂಟು ಸಾವಿರ ಎಲ್ಲ ಇಟ್ಕೊಂಡು ನನಗೆ ಎರಡು ಲಕ್ಷ ಬರ್ಬಿಟ್ಟು ಅವರು ತೊಂಬತ್ಮೂರು ಸಾವಿರ ನಮ್ಮ ಕೈ ಕೊಟ್ಟರು ಸರ್.
ಓ, ಹಳೇದು ಎಪ್ಪತ್ತ್ಮೂರು ಸಾವಿರ ಇತ್ತು ಬ್ಯಾಲೆನ್ಸು.
ಎಪ್ಪತ್ತ ಎಂಟು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಇತ್ತು ಸರ್ ಹಳೇದು.
ಎಪ್ಪತ್ತೆಂಟು ಸಾವಿರ ಬ್ಯಾಲೆನ್ಸ್ ಇತ್ತು. ನೀವು ಎರಡು ಲಕ್ಷ ಲೋನ್ಗೆ ಅಪ್ಲೈ ಮಾಡ್ಕೊಂಡ್ರಿ.
ಎರಡು ಲಕ್ಷ ಲೋನ್ ಬಂತು ಸರ್.
ಆ ಎರಡು ಲಕ್ಷದಲ್ಲಿ ಈ ತೊಂಬತ್ತು ಎಷ್ಟು ಎಪ್ಪತ್ತೆಂಟು ಲಕ್ಷ ಎಪ್ಪತ್ತೆಂಟು ಸಾವಿರನೂ ಹಿಡ್ಕೊಂಡು,
ಹೌದು ಸರ್, ತೊಂಬತ್ಮೂರು ಸಾವಿರ ಅಕೌಂಟ್ ಕೊಟ್ಟರು ಸರ್.
ಹಾಂ, ಮ್ಯಾಕ್ಸಿಮಮ್ ಅಲ್ಲೇ ಎಲ್ಲ ಇಟ್ಕೊಂಬಿಟ್ರಲ್ಲ, ಮತ್ತಿನ್ನೇನು ಬಡ್ಡಿ ಗಿಡ್ಡಿ ಎಲ್ಲ ಇಟ್ಕೊಂಬಿಟ್ರಲ್ಲ.
ಎಲ್ಲ ಇಟ್ಕೊಬಿಟ್ರು ಸರ್. ಬಡ್ಡಿ ಅದು ಏನು ಎಪ್ಪತ್ತೆಂಟು ಸಾವಿರಕ್ಕೆ ಎಲ್ಲಿ ಗಂಟೆ ಬಡ್ಡಿ ಬರ್ತಿತ್ತು ಅದು ಅಷ್ಟು ಎಲ್ಲ ಇಟ್ಕೊಬಿಟ್ರು, ಇನ್ಸೂರೆನ್ಸ್ ಎಲ್ಲ ಇಟ್ಕೊಂಡ್ರು, ಎಲ್ಲ ಇಟ್ಕೊಂಡು ತೊಂಬತ್ಮೂರು ಸಾವಿರ ಕೊಟ್ಟರು ಸರ್.
ಹ್ಞೂ. ಸರಿ.
ತೊಂಬತ್ಮೂರು ಸಾವಿರಕ್ಕೆ ನಾನು ಇವಾಗ ಎಷ್ಟು ಕಟ್ಟಿದ್ದೀನಿ ಅಂದರೆ ಸರ್, ಎರಡು ಸಾವಿರದ ಮುನ್ನೂರು ರೂಪಾಯಿ ಹಂಗೆ ಮೂವತ್ತು ವಾರ ಕಟ್ಟಿದ್ದೀನಿ ಸರ್ ಇವಾಗ ನಾನು.
ಹ್ಞೂ. ಸರಿ. ಹಾಂ, ಎಷ್ಟಾಯಿತು ಅಲ್ಲಿಗೆ?
ಅರವತ್ತೊಂಬತ್ತು ಸಾವಿರ ಆಯ್ತು ಸರ್.
ಅರವತ್ತೊಂಬತ್ತು ಸಾವಿರ ಆಯಿತು. ಇನ್ನೆಷ್ಟು ಕಟ್ಟಬೇಕಾಗಿತ್ತು ನಿಮ್ಮ ಲೆಕ್ಕದಲ್ಲಿ?
ಇವಾಗ ಅವ್ರು ಹೇಳ್ತಾ ಇದ್ದಾರೆ ಇನ್ನ ಒಂದ್ ಲಕ್ಷ ಅರವತ್ತೆಂಟು ಸಾವಿರ ರೂಪಾಯಿ ಕಟ್ಟಬೇಕು ಅಂತಿದ್ದಾರೆ.
ಒಂದು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿ?
ಹಾ, ಇನ್ನ ಒಂದ್ ಲಕ್ಷ ಅರವತ್ತೆಂಟು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಇದೆ ಅಂತೆ.
ಅಲ್ಲ, ಮೊದಲೇ ಇಟ್ಕೊಂಬಿಟ್ಟಿದ್ರಲ್ಲಪ್ಪ ಹಳೆ ಹಳೆ ಇದನ್ನ, ಹಳೆ ಸಾಲನ.
ಹಾಂ, ಒಂದು ಲಕ್ಷ ಅರವತ್ತೆಂಟು ಸಾವಿರ, ಎರಡು ಲಕ್ಷಕ್ಕೆ ಲೋನ್ ಬರ್ದಿದಾರಲ್ಲ ಸರ್ ಅವರು. ಹಳೆ ಸಾಲ ಇಟ್ಕೊಂಡು ಒಂದು ಲಕ್ಷ ಅರವತ್ತೆಂಟು ಸಾವಿರ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ನಮ್ಮ ಅಮ್ಮ ಮಾಡ್ಕೊಂಡು ಹೋಗ್ತಿದ್ರು, ನಾನು ಇಷ್ಟು ದಿನ ಲೆಕ್ಕ ಕೇಳ್ತಿರಲ್ಲ, ಏನಿಲ್ಲ ಸರ್ ನನ್ನದು.
ಹ್ಞೂ
ಮಾಮೂಲಿ ಅವ್ರು ಕೇಳ್ ಕೇಳ್ದಂಗೆ ಕೊಟ್ಕೊಂಡು ಕಟ್ಕೊಂಡು ಬರ್ತಾ ಇದ್ರು.
ಹ್ಞೂ
ಇವಾಗ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ನನಗೆಲ್ಲ ಗೊತ್ತಾಯ್ತು. ನಿಮ್ದು ಚಾನಲ್ ನೋಡಿ ನಂಗೆ ಅರ್ಥ ಆಗಿದ್ದದು ಲೆಕ್ಕ. ನಿಮ್ಮ ಚಾನಲ್ ನೋಡಿದ್ಮೇಲೆ ಸರ್ ನಾನು ನಂಗೆ ಲೆಕ್ಕ ಅರ್ಥ ಆಗಿದ್ದು.
ಹ್ಞೂ ಹ್ಞೂ
ಹ್ಞೂ ಅವಾಗ ನಾನು ಗ್ರೂಪ್ ಅವ್ರಿಗೆಲ್ಲ ಹೇಳ್ದೆ ಸರ್, ಈ ಥರ ಹಿಂಗೆ ಹಿಂಗಿದೆ ಮೇಡಮ್, ಯಾರು ಕಟ್ಟಬೇಡಿ ನೋಡಿ, ಈ ಥರ ಲೆಕ್ಕ ಹಾಕಿ ನೀವು ಅಂತ ಹೇಳಿದ್ಮೇಲೆ ಅವ್ರ ಗರ್ವೆ ಆದ್ಮೇಲೆ ಅವ್ರ ಸಂಘ ಪೂರ್ತಿ ಅವ್ರ ಲೆಕ್ಕ ಕೊಡುವಂತ ನಾವು ಕಟ್ಟೋದು ಬೇಡ ಅಂದ್ಬಿಟ್ಟು ಒಂದು ಸಂಘ ಪೂರ್ತಿ ನಿಲ್ಸೋರು ಸರ್.
ಓಕೆ. ಹ್ಞೂ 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 ಓಕೆ, ಎಷ್ಟು ಜನ ಇದ್ದಾರೆ ಸಂಘದಲ್ಲಿ?
ಒನ್ ವೀಕ್ ಆಯ್ತು, ಹತ್ತು ಜನ ಇದ್ದಾರೆ ಸರ್.
ಓಕೆ, ಈಗ ನಿಮಗೆ ಫೋನ್ ಏನು ಮಾಡಿದ್ರಾ, ಯಾಕೆ ಕಟ್ಟಿಲ್ಲ ನೀವು ಅಂತ?
ಹೌದು ಸರ್, ಫೋನ್ ಮಾಡಿದ್ರು ಯಾಕೆ ಕಟ್ಟಿಲ್ಲ ಅಂತ. ನನಗೆ ಲೆಕ್ಕ ಕೊಡಿ, ಎಲ್ ಐ ಸಿ ಬಾಂಡ್ ತಗೊಬನ್ನಿ, ಪಿ ಆರ್ ಕೆ ಬಾಂಡ್ ಕೊಡಿ, ಇದು ಮಾಡಿ ಅಂತ ಹೇಳಿದೆ ಸರ್.
ಹ್ಞೂ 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 ಹ್ಞೂ
ಇಲ್ಲ ಅವಾಗೆಲ್ಲ ನೀವು ಕೇಳಲಿಲ್ಲ, ಇವತ್ತು ಸಡನ್ ಆಗಿ ಕೇಳ್ತಾ ಇದ್ದೀರಾ, ಯಾಕೆ ಏನಾಯ್ತು, ನೀವು ಕಟ್ಟಲೇಬೇಕು, ಆ ಥರ ಏನು ಕೇಳಂಗಿಲ್ಲ ಅಂತಾರೆ.
ಹ್ಞೂ ಹ್ಞೂ
ಕೇಳಂಗಿಲ್ಲ ಅಂದಮೇಲೆ ಹೆಂಗ್ ಸರ್ ಕಟ್ಟಕ್ಕಾಗ್ತದೆ ನಾವು ಲೆಕ್ಕ ಇಲ್ದಂಗೆ ಅವ್ರಿಗೆ?
ಹ್ಞೂ ಹ್ಞೂ ಅವಾಗ ಹೇಳಕ್ಕೆ ಇವ್ರು ಏನು ಬಾಯಿನಲ್ಲಿ ಮಣ್ಣು ಹಾಕೊಂಡಿದ್ರ ಇವರು?
ಹ್ಞೂ
ಬಾಯಿನಲ್ಲಿ ಏನು ತುರಿಕೊಂಡಿದ್ರು ಇವರು?
ಹಾಂ ಸರ್, ಏನು ಏನು ಹೇಳಲ್ಲ sir, starting P R K amount ಹೇಳಲ್ಲ, ಎಲ್ ಐ ಸಿ ಇದು ಹೇಳಲ್ಲ.
ಹ್ಞೂ ಹ್ಞೂ
ನಿಮಗೆ ಎಪ್ಪತ್ತೆಂಟು ಪೈಸಾ ಬಡ್ಡಿ ಅಂದ್ಬಿಟ್ಟು ಕೊಟ್ಟಿದ್ದು ಸರ್ ಸ್ಟಾರ್ಟಿಂಗ್ ಇವರು.
ಹ್ಞೂ
ಎಪ್ಪತ್ತೆಂಟು ಎಂಬತ್ತು ಪೈಸಾ ಅಂತ ಬಡ್ಡಿ ಕೊಟ್ಟಿರೋದು. ಇವ್ರು ಎಷ್ಟು ಬಡ್ಡಿ ತಗೋತಾ ಇದಾರೆ ಸರ್ ಇವಾಗ ಇವರು?
ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಂದು ಲಕ್ಷ ಅರವತ್ತೆಂಟು ಸಾವಿರ ಇದೆ ಅಂದರೆ ಸರ್ ಇವ್ರದ್ದು ಮೂವತ್ತೆಂಟು ಪರ್ಸೆಂಟ್ ಆಯ್ತಲ್ಲ ಸರ್ ಇವ್ರದ್ದು.
ಹ್ಞೂ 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 ಓಕೆ, ಇವಾಗ ನಿಮ್ಗೆ ಕಟ್ಟಿರೋದಕ್ಕೆಲ್ಲ ಟ್ರಾನ್ಸಾಕ್ಷನ್ ಏನಾದ್ರು ಕೊಟ್ರಾ ನಿಮಗೆ? ಬಿಲ್ಲು ಚೀಟಿ ಗೀಟಿ ಇದೇನೋ ಕೊಟ್ರಾ?
ಏನು ಕೊಡ್ತಿಲ್ಲ ಸರ್, ಏನು ಕೊಡ್ತಿಲ್ಲ. ನಾನು ಹೇಳಿದೆ ಇದೇ ಥರ ನೀವು ಇದು ಮಾಡ್ತಾ ಇದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ, ನಿಮ್ದೇನಾಯ್ತು ಕೋರ್ಟ್ಗೆ ಹಾಕತ್ತೀರಾ ಹಾಕೊಳ್ಳಿ, ನಾನು ಎಲ್ಲಿ ಬೇಕಾದ್ರೂ ಫೇಸ್ ಮಾಡ್ತೀನಿ ಅಂತ ಹೇಳಿದೆ ಸರ್.
ಹ್ಞೂ
ಗ್ರೂಪರ್ ಹೇಳಿದ್ರು ಸರ್, ಗ್ರೂಪರು ಎಲ್ಲ ಮಾತಾಡಿದ್ರು ಅವ್ರ ಹತ್ರನೇ, ನೀವು ಏನು ಮಾಡ್ತೀರಾ ಮಾಡ್ಕೊಳ್ಳಿ, ನಾವು ಕಟ್ಟಲ್ಲ, ನೀವು ಲೆಕ್ಕ ಕೊಡಲಿಲ್ಲ ಅಂದಮೇಲೆ ನಾವು ಕಟ್ಟಲ್ಲ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ ಓಕೆ, ನಿಮ್ಮ ಗ್ರೂಪಲ್ಲಿ ಐದು ಜನ ಕೂಡ ಕಟ್ತಾ ಇಲ್ವಾ?
ಹಾಂ, ಒಂಬತ್ತು ಜನ ಹತ್ತು ಜನನೂ ಕಟ್ತಾ ಇಲ್ಲ ಸರ್, ನಾನು ಸೇರಿ ಹತ್ತು ಜನ ಕಟ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ, ಕಟ್ತಾ ಇಲ್ಲ.
ಲೆಕ್ಕ ಕೊಡಿ ಅಂದ್ರೆ ಆಫೀಸಿಗೆ ಬನ್ನಿ ಅಂತಾರೆ ಸರ್.
ಹ್ಞೂ ಆಫೀಸ್ ಲೆಕ್ಕ ಬೇಡಪ್ಪ.
ಆಮೇಲೆ ಇವರು ಹಾ ಅದೇ ಸರ್, ಆಮೇಲೆ ಬಂದು ಇವರು ಮೀಟಿಂಗ್ ಅಂತ ಮಾಡಿದ್ರು ಸರ್.
ಹಾಂ
ಯಾವಾಗ ಕಟ್ಟಲಿಲ್ಲ, ಮಂಗಳವಾರ ಕಟ್ಟಲಿಲ್ಲ, ಗುರುವಾರ ಬಂದು ಮೀಟಿಂಗ್ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಆ ಸೂಪರ್ವೈಸರ್ ಆಡಿಟರ್ ಬಂದು ಏನ್ ಹೇಳ್ತಾರೆ ಅಂದ್ರೆ, ನಿಮ್ಗೆ ನೋಟಿಸ್ ಬರುತ್ತೆ ಕೋರ್ಟಿಂದ, ನೀವು ಲಾಯರ್ ಇಡ್ಬೇಕಾಗುತ್ತೆ, ಅದಕ್ಕೆಲ್ಲ ಖರ್ಚಾಗುತ್ತೆ, ಒಂದೇ ಸಲ ಕಟ್ಟಬೇಕಾಗುತ್ತೆ ಅಂತ ಹೇಳಿ ಹೇಳ್ಬಿಟ್ಟೈತಾರೆ ಸರ್.
ಹ್ಞೂ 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 ಆಯಿತು, ಕಳ್ಸಕ್ಕೆ ಹೇಳಿ.
ಒಂದೇ ಸಲ ಸೆಟಲ್ಮೆಂಟ್ ಮಾಡ್ಬಿಟ್ಟು ಹೋಗುತ್ತೆ ಅಂತ.
ಕೋರ್ಟಲ್ಲಿ ನೋಟಿಸ್ ಕಳ್ಸಕ್ಕೆ ಹೇಳಿ.
ಹಾ, ಅದಕ್ಕೆ ನಾನು ಹೇಳಿದೆ ಸರ್.
ಕೋರ್ಟಿಗೆ ನೋಟಿಸ್ ಕಳ್ಸಕ್ಕೆ ಹೇಳಿ. ಇದುವರೆಗೆ ಆಗಿರೋ ಟ್ರಾನ್ಸಾಕ್ಷನ್ ಎಲ್ಲ ತಗೊಂಬರಕ್ಕೆ ಹೇಳಿ.
ಹಾ, ಯಾವುದು?
ಆರ್ ಬಿ ಐ ಲೈಸೆನ್ಸ್ ಜೊತೆಗೆ ಅದ್ರ ಮಾನದಂಡಗಳ ಜೊತೆಗೆ ಪಿ ಆರ್ ಕೆ ಬಾಂಡ್ದು, ಸೇವಿಂಗ್ಸ್ದು ಯಾವ ಟ್ರಾನ್ಸಾಕ್ಷನು ಯಾವ ಅಕೌಂಟಲ್ಲಿದೆ, ಪಿ ಆರ್ ಕೆ ಬಾಂಡು ಯಾವ ಕಂಪ್ನಿಯಲ್ಲಿದೆ, ಇನ್ಶೂರೆನ್ಸು ಏನು, ಅದ್ರ ಕತೆ ಏನು, ಎಲ್ಲನೂ ತೊಗೊಂಬರ್ಲಿ ಬಿಡಿ.
ಹಾ ಹಾ ಹಾ
ಕೋರ್ಟ್ಗೆ ತೊಗೊಂಬರ್ಲಿ, ಒಳ್ಳೇದಾಯ್ತು. ನಾನು ಅವಾಗ ಅನೌನ್ಸ್ ಮಾಡ್ಬೋದಲ್ವ ಜನಕ್ಕೆ, ನಾನು ಅನೌನ್ಸ್ ಮಾಡ್ಬೋದು, ಹೌದಪ್ಪ ಎಲ್ಲ ಕರೆಕ್ಟ್ ಆಗಿದೆ, ಇನ್ಮೇಲಿಂದ ಧರ್ಮಸ್ಥಳ ಸಂಘ ಧರ್ಮವಾಗಿದೆ ಕಟ್ಟಿ ಅಂತ ಹೇಳ್ಬಿಡ್ಬೋದು.
ಹೌದು ಸರ್, ಅದಕ್ಕೆ ನಾನು ಕೇಳಿದೆ.
ಅಕಸ್ಮಾತ್ ಅಲ್ಲಿ ಸುಳ್ಳಾಯಿತು ಅಂತಂದರೆ ಅನಿಲ್ ಅವರೇ, ಯಾರೂ ಕಟ್ಟಬೇಡಿ ಅಂತ ಹೇಳೋದೇ ನಾನು.
ಹೌದು ಸರ್. ಹಾಂ ಹಾಂ ಸರ್, ಹೌದು ಸರ್, ನಾನು ಅದೇ ಹೇಳಿದೆ. ಯಾಕೆಂದ್ರೆ ನಮ್ಮ ಅಮ್ಮನ ಹಾಸ್ಪಿಟಲ್ ಇದ್ದಾರೆ, ಹುಷಾರಿಲ್ಲ ಅಂದ್ಮೇಲೆ ನೀವು ಧರ್ಮ ಅಂದ್ಮೇಲೆ ಸರ್ ಒಂದು ಬಿಡ್ಬೋದಿತ್ತಲ್ಲ ಸರ್ ಇವರು ಕೇಳ್ಕೊಂಡ್ಮೇಲೆ ಬಿಡ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಇವರು ಯಾವ ಸರ್ ಯಾವ ಬ್ಯಾಂಕಿಂದ ಬರುತ್ತೆ ಸರ್ ನೋಟಿಸ್ ಅಂತ ಕೇಳಿದ್ರೆ ಬ್ಯಾಂಕ್ ಆಫ್ ಬರೋಡಾ ಅಂತ ಹೇಳ್ತಾರೆ ಸರ್.
ಹ್ಞೂ
ಬ್ಯಾಂಕ್ ಆಫ್ ಬರೋಡಾದಿಂದ ಬರ್ಲಿ ಬಿಡಿ ಹಂಗಾರೆ, ಅಲ್ಲಿ ಗಂಟ ನಾನು ಕಟ್ಟಲ್ಲ ಅಂದ್ಮೇಲೆ ಇಲ್ಲ ಧರ್ಮಸ್ಥಳದವರು ದುಡ್ಡು ಕೊಟ್ಟಿರೋದು ಸಂಘದಿಂದ ನಿಮಗೆ ಬ್ಯಾಂಕ್ಗೆ, ಬ್ಯಾಂಕಿಂದ ನಿಮಗೆ ಬಂದಿರೋದು ಅಂತ ಹೇಳ್ತಾರೆ.
ಹ್ಞೂ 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 ಓ ಓಕೆ, ಆಯಿತು.
ಹಾಂ ಹಂಗಿದ್ರೆ ಹಾಂ
ಈಗ ನೋಟಿಸ್ ಕೊಡಬೇಕಾಗಿರೋದಾರು ಬ್ಯಾಂಕ್ನವ್ರು ಕೊಡ್ತಾರಾ ಇಲ್ಲ ಧರ್ಮಸ್ಥಳ ಸಂಘದವ್ರು ನೋಟಿಸ್ ಕೊಡ್ತಾರಾ?
ಬ್ಯಾಂಕ್ ಆಫ್ ಬರೋಡಾದಿಂದ ಬರುತ್ತೆ ಅಂತ ಹೇಳಿದ್ರು.
ಬರಲಿ, ಆಯಿತು, ಬರಲಿ, ನೋಟಿಸ್ ಬರಲಿ.
ಅದಕ್ಕೆ ಅಲ್ಲಿಂದ ಬರೋ ತನಕ, ಹೌದು ಸರ್, ಅಲ್ಲಿಂದ ಬರೋ ತನಕ ನಾ ಯಾರು ಅಮೌಂಟ್ ಕೊಟ್ಟಲ್ಲ ಅಂತ ಹೇಳ್ದು.
ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಆಗಿರ್ಬೇಕಲ್ಲ. ಹಾಂ ಹ್ಞೂ ಸರಿ.
ಇಲ್ಲ, ಅದು ಅಲ್ಲಿಂದ ಬರೋಕೆ ನಾವು ದುಡ್ಡು ಹಾಕಿರೋದು ಧರ್ಮಸ್ಥಳ ಸಂಘದಿಂದ ಬ್ಯಾಂಕ್ ಆಫ್ ಬರೋಡಾದ ಹಾಕಿರೋದು, ಬ್ಯಾಂಕ್ ಆಫ್ ಬರೋಡಾದಿಂದ ನಿಮ್ಮ ಅಕೌಂಟಿಗೆ ಬಂದಿರೋದು ಅಂದ್ರು.
ಹ್ಞೂ ಹ್ಞೂ ಆಯಿತು, ನೀವೇ ಅವರೇ ಕಳ್ಸಕ್ಕೆ ಹೇಳಿ,
ಅದೇ ಯಾರಾದ್ರೂ ಕಳಿಸಿ ನೋಟಿಸು, ಹಾ ಯಾರಾದ್ರೂ ಕಳ್ಸಕ್ಕೆ ಹೇಳಿ, ನಾನು ಇದು ಮಾಡ್ತೀನಿ ಸರ್.
ಯಾರಾದ್ರೂ ಒಬ್ಬರು. ಹ್ಞೂ
ರೆಕಾರ್ಡಿಂಗ್ ಇದೆ, ವಾಯ್ಸ್ ರೆಕಾರ್ಡಿಂಗ್ ನಿಮ್ಗೆ ಕಳಿಸ್ತೀನಿ, ಪಬ್ಲಿಕ್ಗೆ ಇದು ಮಾಡಿ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವ ಥರ ಮಾತಾಡ್ತಾರೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು ಸರ್.
ಹ್ಞೂ
ಲೆಕ್ಕ ಕೇಳಿದ್ರೆ ಆಫೀಸಿಗೆ ಬರ್ತೀನಿ, ಆಫೀಸಿಗೆ ಬನ್ನಿ ಅಂತಾರೆ.
ಹ್ಞೂ
ಅದಕ್ಕೆ ನಾನು ಹೇಳಿದೆ ಪೊಲೀಸ್ ಕಂಪ್ಲೇಂಟ್ ಕೊಡೋದಾದ್ರೆ ಬನ್ನಿ, ಪೊಲೀಸ್ ಪೊಲೀಸ್ ಸ್ಟೇಷನ್ಗೆ ತಗೊಬನ್ನಿ book, R B I licence ಮತ್ತೆ P R K bond, L I C bond ಎಲ್ಲ ತಗೊಬನ್ನಿ, ಅಲ್ಲಿಗೆ ಲೆಕ್ಕ ಕೊಡಿ, ಅಲ್ಲೇ ಕ್ಲಿಯರ್ ಮಾಡ್ತೀವಿ ಅಂತೇಳಿ.
ಹ್ಞೂ ಹ್ಞೂ ಫೈನ್, ಆಯಿತು. ಅನಿಲ್ ಅವರೇ, ತುಂಬ ಬುದ್ಧಿವಂತರು ನೀವು, ತುಂಬ ಬುದ್ಧಿವಂತರಾಗ್ಬಿಟ್ಟಿದ್ದೀರ ಲೆಕ್ಕ ಕೇಳೋಷ್ಟು.
ಹಾಂ ಈ ಪೊಲೀಸ್ ಸ್ಟೇಷನ್ ಬರೋ ಹಾಂ ಸರ್,
ಯಾಕಂದ್ರೆ ಇಲ್ಲಿ ಪ್ರಶ್ನೆ ಮಾಡೋನು ಮಹಾಶೂರ. ಆ್ಯಕ್ಚುಲಿ ನಮ್ಮ ಕಾರ್ಯಕ್ರಮದಲ್ಲಿ ನಾನು ಹೆಸರಿಟ್ಟಿರೋದೇ ಹಾಗೆ, ಪ್ರಶ್ನೆ ಮಾಡೋನು ಮಹಾಶೂರ ಅಂತ.
ಹಾಂ ಸರ್,
ಮಹಾಶೂರು ನೀವು. ಯಾಕೆಂದರೆ ಈಗ ಅವರು ಪೊಲೀಸ್ ಸ್ಟೇಷನ್ಗೆ ಬರಲಿ ಡಾಕ್ಯುಮೆಂಟ್ ತಗೊಂಡು.
ಅದೇ ಸರ್ ನಾನು ಹೇಳ್ತಾ ಇದ್ದೀನಿ, ಪೊಲೀಸ್ ಸ್ಟೇಷನ್ ಬರೋ ತನಕನೂ ನಾವು ಯಾರು ದುಡ್ಡು ಕಟ್ಟಲ್ಲ. ಈಗ ನಮ್ಮ ಸಂಘದಲ್ಲಿ ಕಟ್ತಾ ಇಲ್ಲ ಸರ್, ನಮ್ಮ ಸಂಘದ್ದು ಕಟ್ತಾ ಇಲ್ಲ ನಾವು, ಸ್ವಲ್ಪ ಅವ್ರು ಲೆಕ್ಕ ಹಾಕಿದ್ಮೇಲೆ ಈ ಮೂರು ಸಂಘದಲ್ಲಿ ಅರ್ಧ ಜನ ಕಟ್ತಾ ಇಲ್ಲ ಸರ್.
ಓಕೆ, ಎಲ್ಲರಿಗೂ ನೋಟಿಸ್ ಬರಲಿ.
ಹಾಂ ಹಾಂ
ನೋಟಿಸ್ ಬಂದಮೇಲೆ ನಮಗೂ ಕೂಡ ತೋರಿಸಿ, ಈ ಥರ ನೋಟಿಸ್ ಬಂದಿದೆ ಅಂತ ನಾವು ಕೂಡ ಟೆಲಿಕಾಸ್ಟ್ ಮಾಡ್ತೀವಿ.
ಹಾಂ
ಆಮೇಲಿಂದ ಆ ನೋಟಿಸು ಎಲ್ಲೆಲ್ಲಿಗೆ ರೀಚ್ ಆಗುತ್ತೋ ಅಲ್ಲಿ ಅಲ್ಲಿವರೆಗೂ ಕೂಡ ನಾವು ಮಾತಾಡುವ ಅಲ್ವಾ?
ಹೌದು ಸರ್. ಸರ್ ಇವ್ರು ಹೆಂಗಿದ್ದಾರೆ ಅಂದ್ರೆ ಗೂಂಡಾಗಳು ಹೆಂಗ್ ಈ ಬ್ಯಾಂಕ್ ಗ್ಯಾಂಗ್ ಗ್ಯಾಂಗ್ ಬರ್ತಾರೆ ಸರ್ ಇವರು. ಇವ್ರಿಗೆ ಎಲ್ಲಿಂದ ಬರುತ್ತೆ ಸರ್ ಅಮೌಂಟ್, ಸಂಬಳ ಎಲ್ಲ ಇವ್ರಿಗೆ
ಹ್ಞೂ ಹ್ಞೂ ಹ್ಞೂ
ಯಾರು ಕೊಡ್ತಾರೆ ಸರ್? ವೀರೇಂದ್ರ ಹೆಗ್ಡೆ ಕೊಡ್ತಾರ ಇಲ್ಲ ನಮ್ಮ ಬಡ್ಡಿ ದುಡ್ಡಲ್ಲಿ ಇವರು ಸ್ಯಾಲ್ರಿ ತಗೋತಾರೆ ಸರ್ ಅದು?
ಹ್ಞೂ ಒಂದು ದಿನಕ್ಕೆ ಕೋಟಿ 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 ಬಿಸ್ನೆಸ್ಸು ಎಲ್ಲೋ ಆಗ್ತಿದೆ ಅದು. ಎಲ್ಲೋ ಸರ್ಕಾರಕ್ಕೆ ಲೆಕ್ಕನೇ ಸಿಗ್ತಾ ಇಲ್ಲ, ಸರ್ಕಾರಕ್ಕೆ ಲೆಕ್ಕನೇ ಇಲ್ಲಲ್ಲ.
ಹೌದು ಸರ್, ಈಗ ಕೋಟ್ಯಾಂತರ ಜನ ಇದ್ದಾರೆ, ಕೋಟ್ಯಾಂತರ ಜನ ಇದ್ದಾರೆ. ನಮ್ಮ ಒಬ್ಬನಿಂದ ಒಂದ್ ರೂಪಾಯಿ ಅಂದ್ರೂ ಒಂದ್ ವಾರಕ್ಕೆ ಸರ್ ಎಷ್ಟಾಯ್ತು ಸರ್?
ಹಾಂ ಹ್ಞೂ ಒಂದಿನ ಹ್ಞೂ ಹ್ಞೂ
ಎಲ್ಲಿ ಹೋಗ್ತಿದೆ ಸರ್ ದುಡ್ಡೆಲ್ಲ ಇದು?
ಹ್ಞೂ
ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದುಡ್ಡು ಅಂತಾರೆ, ಏನ್ ಮಾಡ್ತಾ ಇದಾರೆ ಸರ್ ಇವರು?
ಹ್ಞೂ ಹ್ಞೂ ಇದು ನೋಡಿ, ಮಂಜುನಾಥ ಸ್ವಾಮಿ ಬಡ್ಡಿಗೆ ಬಿಟ್ಬಿಟ್ಟು ಜೀವನ ಮಾಡೋದಕ್ಕೆ ಪಾಪ ಅವನಿಗೆ ಆ ದರ್ದು ಬಂದಿಲ್ಲ ಮಂಜುನಾಥ ಸ್ವಾಮಿಗೆ ಪಾಪ.
ಹೌದು ಹೌದು ಸರ್, ನಾನು ಅದೇ ಹೇಳಿದೆ. ಈಗ ಮಂಜುನಾಥ ಸ್ವಾಮಿನೇ ಟೈಮ್ ಕೊಡ್ತಾನೆ, ನಾವು ಮಂಜುನಾಥ ಸ್ವಾಮಿಗೆ ಏನ್ ಸೇವೆ ಮಾಡ್ಬೇಕು ಅದು ಮಾಡ್ತೀವಿ ನಾವು. ಆ ಮಂಜುನಾಥ ಸ್ವಾಮಿ ನಮ್ಮ ಹತ್ರ ಋಣ ಇದ್ರೆ ತಗೊಂಡೋಗಿ ಅಲ್ಲೇ ಮಾಡ್ತೀವಿ.
ಹ್ಞೂ
ನಿಮ್ಗೆಲ್ಲ ನಾನು ಒಂದ್ ರೂಪಾಯಿ ಕಟ್ಟಲ್ಲ ಅಂತ ಹೇಳ್ಕೊಟ್ಟಿದ್ದೀನಿ.
ಹ್ಞೂ ಬೇಕಾದ್ರೆ ಮಂಜುನಾಥ ಸ್ವಾಮಿಗೆ ಒಂದು ಮೂಟೆ ಅಕ್ಕಿ ಕೊಟ್ಬಿಡೋಣ.
ಹ್ಮ್ ನಿಮ್ಗೆಲ್ಲ ನಾನು ಅಷ್ಟೇ.
ಹಾಂ.
ಏನಾಯ್ತದೆ ನಾವು ಸಾಕೋಕೆ ಸರ್, ಊಟ ಯಾ ಎಷ್ಟಾಯ್ತದೆ ಅಷ್ಟು ಸಾಧ್ಯ, ಎಷ್ಟು ಸಾಧ್ಯವಾದಷ್ಟು ನಾವು ಕೊಡ್ತೀವಿ ಸರ್ ತಗೊಂಡೋಗಿ. ನಮ್ಮ ಗ್ರೂಪಲ್ಲಿ ಇರೋರೆಲ್ಲ ಅದೇ ಮಾತಾಡ್ಕೊಂಡಿರೋದು ಸರ್.
ಹ್ಞೂ ಹ್ಞೂ ಅಕಸ್ಮಾತ್ ಅವರು ಸ್ಟೇಷನ್ಗೆ ಕೋರ್ಟ್ಗೆ ನೋಟಿಸ್ ಕಳಿಸ್ಕೊಂಡು ಏನಾದ್ರು ಬರಲಿಲ್ಲ ಅಂತಂದರೆ ಮುಂದೆ ಯಾರೂ ಕಟ್ಟಬೇಡಿ.
ಹಾಂ
karnataka ದಲ್ಲಿ ಎಲ್ಲ ಜನಗಳಿಗೆ ಹೇಳ್ಕೊಳ್ಳೋದು.
ಇಲ್ಲ ಸರ್, ಯಾರು ಕಟ್ಟಲ್ಲ ಸರ್.
ಹ್ಞೂ
ಹನ್ನೊಂದು ವರ್ಷದಿಂದ ಲೋನ್ ತಗೋತಾ ಇದೀವಿ ಸರ್.
ಹ್ಞೂ ಹ್ಞೂ
ಲೆಕ್ಕ ಹಾಕಿದ್ರೆ ಸರ್ ಇದು ಅವರೇ ನಮಗೆ ಕೊಡ್ಬೇಕು ಅಮೌಂಟು.
ಹ್ಞೂ
ಬಡ್ಡಿ ಇದೆ ಇವತ್ತಿಂದು ಸರ್ಕಾರದ ಬಡ್ಡಿ ಎಷ್ಟು, seventeen point zero point seven.
ಹ್ಞೂ ಹ್ಞೂ
ಆ ಲೆಕ್ಕ ನೋಡಿದ್ರೆ ಸರ್ ಅವರೇ ನಮ್ಗೆ ದುಡ್ಡು ಕೊಡ್ಬೇಕಾಗುತ್ತೆ
ಓಕೆ. ಈಗ ನೀವು ಕೇಳಿರೋದೇನು ಅವ್ರ ಅವ್ರ ಹತ್ರ?
ಸರ್. ಅವ್ರ ಹತ್ರ ನಾವು ಕೇಳಿರೋದು P R K bond, L I C bond, L I C bond ನಮ್ಮ ಸಾಲ ತೀರೋದಂತೂ ಕೊಡೋದಂತೆ, ಸೆಕ್ಯೂರಿಟಿಗೆ ಇಟ್ಕೊಂಡವ್ರಂತೆ ಸರ್.
Okay. ಹ್ಞೂ ಸಾಲ ತೀರ್ಮೇಲೆ ಕೊಡ್ತಾರಂತ?
ಅದೇ ಹೇಳ್ತೆ ಸರ್, ಸೆಕ್ಯೂರಿಟಿಗೆ ಇಟ್ಕೊಂಡ್ಮೇಲೆ ಅದರಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ ನೀವು.
ಸಾಲ ತೀರ್ಮೇಲೆ ಕೊಡ್ತಾರಂತ?
ಹಾಂ, ಸಾಲ ತೀರೋದ್ಮೇಲೆ ಕೊಡ್ತಾರಂತೆ. ಹೌದು ಸರ್, ಸಾಲ ತೀರೋದ್ಮೇಲೆ ಕೊಡ್ತಾರಂತೆ.
ಹೋಗ್ಲಿ ಅವರು. ಆ ಆಯಿತು ಅನಿಲ್ ಅವರೇ, ಈಗ ಸಾಲ ತೀರ್ಮೇಲೆ ಅವ್ರು ಕೊಡ್ತಾರಲ್ವ ನಿಮಗೆ?
ಹಾಂ
ಅಲ್ಲಿ ಕೇಳೋಕ್ಕಾರು ನಿಮ್ಗೆ ಪ್ರಶ್ನೆ ಮಾಡೋದಕ್ಕಾರು ಏನಾದ್ರು ಒಂದು ಅಕ್ನಾಲಜ್ಮೆಂಟ್ ಇರಬೇಕಲ್ಲ ನಿಮ್ಮ ಹತ್ರ ಅದು. ಸರ್ ನೋಡಿ ಸರ್, ನನ್ನ ಸಾಲ ತೀರಿದೆ ಅಂತ ಏನಾದ್ರು ತೋರಿಸ್ಬೇಕಲ್ವ ನೀವು?
ಹೌದು ಹೌದು ಸರ್, ಎಲ್ ಐ ಸಿ ಬಾಂಡ್ಗೆ ಬಡ್ಡಿ ಕಟ್ತಾ ಇರೋದು ನಾವು, ಬಡ್ಡಿ ಅದ್ರಲ್ಲೂ ಬಡ್ಡಿ ತಗೋತಾ ಇದಾರೆ ಸರ್.
ಮತ್ತೆ
ಒಂದ್ಸಲ ಕಟ್ಟಕ್ಕಾಗಲ್ಲ ನೀವು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪದಲ್ಲೂ ಅದ್ರಲ್ಲೂ ಬಡ್ಡಿ ತಗೋತಾ ಇದಾರೆ. ನಮ್ ದುಡ್ಡು ನಾವೇ ಬಡ್ಡಿ ಕಟ್ಟಿ ಸರ್, ಒಂದ್ ವರ್ಷಕ್ಕೆ ಒಂದ್ಸಲ ರಿನ್ಯೂವಲ್ ಅದು.
ಎಷ್ಟು ವರ್ಷಕ್ಕೆ ರಿನ್ಯೂವಲ್?
ಈಗ ಎಂಟು ತಿಂಗಳಿಗೆ ಕಟ್ಸ್ಕೊತಾ ಇದಾರೆ ಸರ್, ಎಂಟು ತಿಂಗಳಿಗೆ ಕಟ್ಸ್ಕೊತಾ ಇದಾರೆ, ಒಂದ್ ವರ್ಷಕ್ಕಲ್ಲ.
ರಿನ್ಯೂವಲ್ ಅಂತ ಏನೋ ಮಾಡ್ತಾ ಇದ್ದೀರಾ? ರಿನ್ಯೂವಲ್. ಹ್ಞೂ ಹ್ಞೂ
ಹಾ, ಎಂಟು ತಿಂಗಳಿಗೆ ಬರ್ತಾರೆ ಅವರು, ವರ್ಷ ಆಯ್ತು ನಿಮ್ದು ಅಂತ.
ಹ್ಞೂ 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 ಹ್ಞೂ
ಹ್ಮ್
ಓಕೆ. ಆಮೇಲೆ ಪಿ ಆರ್ ಕೆ ಕೇಳಿ.
ಹಾ, ಪಿ ಆರ್ ಕೆ ಬಾಂಡು ಅದು ಇದೆ ಎಷ್ಟು ಸರ್ ಹೇಳ್ತಾ ಇಲ್ವಾ ಸರ್, ಸ್ಟೇಷನ್ ಬರೋ ತನಕ ನಾವು ಯಾರು ಕಟ್ಟಲ್ಲ ಸರ್. ಇನ್ನೂ ನಾಲ್ಕು ಸಂಘ ಸ್ಟಾಪ್ ಮಾಡಿಸ್ತೀನಿ ಸರ್, ಗ್ಯಾರಂಟಿ, ಅದಂತೂ ಖಂಡಿತ.
ಓಕೆ ಓಕೆ ಆಯಿತು.
ಹಾಂ, ಅರವತ್ತೈದು ಎಪ್ಪತ್ತು ಸಂಘ ಇದೆ ಸರ್ ನಮ್ಮೂರಲ್ಲಿ.
ಹ್ಞೂ
ಆದಷ್ಟು ನಾನು ಪ್ರಯತ್ನ ಪಡ್ತೀನಿ ಸರ್. ಇದೆಲ್ಲ ಇವರೆಲ್ಲ ನನಗೆ ಲೆಕ್ಕ ಕೊಡಬೇಕು ಮೊದಲು.
ಹ್ಞೂ ಓಕೆ ಅನಿಲ್ ಅವರೇ, ನಿಮಗೆ ಕಟ್ಟಬಾರ್ದು ಅನ್ನೋ ಬ್ಯಾಡ್ ಇಂಟೆನ್ಷನ್ ಇಲ್ಲ ಅಲ್ವಾ?
ಲೆಕ್ಕ ಕೇಳಿದ್ರೆ ಆಫೀಸಿಗೆ ಬನ್ನಿ ಅಂತಾರೆ. ಹ್ಮ್ ಸರ್. ಇಲ್ಲ ಸರ್, ಕ್ಲಿಯರ್ ಮಾಡ್ತೀನಿ. ನಂಗೆ ಲೆಕ್ಕ ಕೊಟ್ಟರೆ ನಾಳೆನೇ ಕ್ಲಿಯರ್ ಮಾಡ್ತೀನಿ ಸರ್.
ಎಸ್. ಹ್ಞೂ ಅಕಸ್ಮಾತ್ ಅವರು ಲೆಕ್ಕ ಕೊಡಲಿಲ್ಲ, ಅವರು ಸುಳ್ಳು ಹೇಳ್ತಿದ್ದಾರೆ ಅಂತಂದರೆ ಅವ್ರನ್ನ ಎಳ್ ಕೋರ್ಟ್ಗೆ ಎಳ್ಕೊಂಡು ಹೋಗಬೇಕು, ಅವ್ರಿಗೆ ಪನಿಷ್ ಆಗಬೇಕು, ಆಮೇಲೆ ಎಫ್ I R ಆಗಬೇಕು.
ನಂದೇನಾಯ್ತು ಅಮೌಂಟ್, ಋಣ ಬೇಡ ಸರ್ ಒಬ್ಬ. ಹಾಂ, ಅದೇ ಸರ್, ಪನಿಷ್ಮೆಂಟ್ ಆಗ್ಲೇಬೇಕು ಅವ್ರಿಗೆ.
ಹ್ಞೂ
ನಾನು ಬಿಡಲ್ಲ ಸರ್. ಯಾವಾಗ ಅವರು ಒಂದು ವೀಕ್ ಬಿಡ್ಲಿಲ್ಲ ನನಗೆ, ಒಂದು ವಾರ ಕಟ್ಟರೆ ಇದು ಬಿಡ್ಲಿಲ್ಲ, ನಾನು ಬಿಡಲ್ಲ ಸರ್ ಅವ್ರನ್ನ.
ಹ್ಞೂ ಹ್ಞೂ ಆಮೇಲೆ ನಿಮ್ಮ ಗ್ರೂಪ್ನಲ್ಲಿ,
ಸ್ಟೇಷನ್ ಬರಬೇಕು, ಕೋರ್ಟಿಂದ ನೋಟಿಸ್ ಬರಲೇಬೇಕು ಸರ್. ಅದು
ಎಸ್, ನಿಮ್ಮ ಗ್ರೂಪ್ನಲ್ಲಿ ಒಗ್ಗಟ್ಟಾಗಿದ್ದೀರಾ ಎಲ್ಲ?
ಒಗ್ಗಟ್ಟಾಗಿದ್ದಾರೆ ಸರ್. ನಾನು ಯಾವಾಗ ಲೆಕ್ಕ ಅವ್ರಿಗೆ ಹಾಕಿ ಇದು ಮಾಡಿದ್ಮೇಲೆ ಸರ್ ಅವ್ರಿಗೆ ಅರಿವು ಆಯ್ತು ಸರ್ ಅವ್ರಿಗೆ, ಇದು ನಮಗೆ ಸಂಘನೇ ಬೇಡ, ಬೇರೆ ಏನಾದ್ರು ಮಾಡೋದ ನಾವು, ಇದರಿಂದ ನಾವು ಅವಾಗಿಂದ ಹಾಳಾಯ್ತಾ ಇದೀವಿ ಹೊರತು ಉದ್ಧಾರ ಅಂತೂ ಆಗ್ತಿಲ್ಲ.
ಹ್ಞೂ ಹ್ಞೂ
ಈ ಸಾಲ ತೀರ್ಸಕ್ಕೆ ಸರ್ ಪಾಪ ಐದು ಸಂಘ ಸಾಲ ಇಟ್ಕೊಂಡಿದ್ದಾರೆ, ಯಾರು ಉದ್ಧಾರ ಆಗಿಲ್ಲ ಸರ್.
ಹ್ಞೂ ಯಾರು ಉದ್ಧಾರ ಆಗಲಿಲ್ಲ.
ಯಾರು ಉದ್ಧಾರ ಆಗಿರೋದು ನಾನು ಯಾರು ನೋಡಿಲ್ಲ ಸರ್ ನಮ್ಮೂರಲ್ಲಿ.
ಹ್ಞೂ ಪಾಪ ತುಂಬ ಜನ ಹೇಳ್ತಾರೆ ತುಂಬ ಉದ್ಧಾರ ಆಗ್ಬಿಟ್ಟಿದ್ದೀನಿ ಸರ್ ಅಯ್ಯೋ ಅಂತ.
ಹಾ ಸರ್, ಆ ಊರೆಲ್ಲ ಏನ್ ಗೊತ್ತಾ ಸರ್, ಡೋಂಗಿಗಳು.
ಹಾಂ, ಇರಲಿ. ಈಗ ನಮ್ಮ ಡೋಂಗಿಗಳು, ಹ್ಞೂ ಕಚಡಗಳು.
ಹಾ
ಇದುವರೆಗೆ ಅವ್ರು ಯಾರು ನನಗೆ ದಾಖಲೆಗಳೇ ಕಳಿಸಿಲ್ಲ ಯಾರೂ. ನಾನು ಕೇಳಿದ್ದೆ ಸುಮಾರು ಪ್ರಶ್ನೆ, ಯಾರು ಯಾವುದು ಪೇಪರ್ ಕಳಿಸಿಲ್ಲ.
ಹಾ ಹೌದು, ಸ್ಟೇಟ್ಮೆಂಟ್ ಕಳ್ಸ್ಕೊಡಿ ಸರ್, ಯಾರು ಉದ್ಧಾರ ಆಗಿದ್ದಾರೆ, ಸ್ಟೇಟ್ಮೆಂಟ್ ಕಳ್ಸ್ಕೊಡಿ
ಬಟ್ ಹೇಳ್ತಾರೆ ಅಯ್ಯೋ ನಂಗೆ ಯಾರು ಕೊಟ್ಟಿಲ್ಲ ಇದುವರೆಗೆ ಅನಿಲ್. ಇಲ್ಲ, ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ಈಗ ಕೊಟ್ಟಲಿ ನಿಮ್ಮ ಮುಂದೆ ಇಡ್ತೀನಿ, ಅಥವಾ ನಿಮ್ಮ ಕಾರಕ್ಕೆ ತಂದು ಕೊಡಲಿ ಸ್ಟೇಟ್ಮೆಂಟು, ಅದನ್ನು ಕೂಡ ಜನಗಳ ಮುಂದೆ ಇಡ್ತೀನಿ.
ಸರ್. ಹಾಂ,
So P R K bond ಕೇಳಿ, ಇನ್ಶೂರೆನ್ಸು ಯಾವಾಗ ಯಾವಾಗ ರಿನ್ಯೂವಲ್ ಆಗುತ್ತೆ, ಏನು ಕತೆ ಅದು, ಅದ್ರ ಅಟ್ಲೀಸ್ಟ್ ಒಂದು ಸ್ಲಿಪ್ ಆರು ಕೊಡೋಕೆ ಹೇಳಿ.
ಓಕೆ,
ಯಾಕೆಂದರೆ ಏನಾದರೂ ಸಾಲ ತೀರಿದ್ರೆ ಕೇಳೋಕ್ಕಾದ್ರೂ ಬೇಕಲ್ಲ, ನನ್ನ ಸಾಲ ಮುಗೀತಪ್ಪ, ಈ ಡೇಟ್ ಮುಗೀತಾ ಬಂತು, ನನಗೆ ಕೊಡಿ ಅಂತ ಕೇಳೋಕೆ ಒಂದು ಡೇಟ್ ಅದು ಬೇಕು, ಸ್ಲಿಪ್ ಬೇಕು.
ಹಾಂ, ಹೌದು ಸರ್. ಹಾಂ
ಪಿ ಆರ್ ಕೆ ಬಾಂಡು ಕೂಡ ಅದು ಅಷ್ಟೇ, ಮನೆಗಾರು ತೋರಿಸ್ಬೇಕಲ್ವಾ ಯಾರಾದರೂ ತೀರೋದ್ರೆ, ನೋಡಪ್ಪ ತೀರೋಗ್ಬಿಟ್ರೆ ಈ ಥರ ಬಾಂಡ್ದು ನನಗೆ ಪೇಪರ್ ಕೊಟ್ಟಿದ್ರೆ ಇದನ್ನು ತೊಗೊಂಡು ಹೋಗೋ, ಅವ್ರು ಮನ್ನಾ ಮಾಡ್ತಾರೆ ಅಂತ ನಾನು ಅವ್ರಿಗೆ ಹೇಳ್ಬೇಕಲ್ವ, ಅವ್ರಿಗೆ ಮುಟ್ಟಾರು ನೋಡ್ಬೇಕಲ್ಲ ನಾವು, ಅದು ಟಚ್ ಮಾಡಾರು ನೋಡಬೇಕು, ಅದು ಚೆನ್ನಾಗಿದೆ ಅದು ಮೂಸಾರು ನೋಡ್ಬೇಕು ನಾವು ಅದನ್ನು ಅಲ್ವಾ?
ಹಾಂ, ಓಕೆ, ಹೌದು ಸರ್, ಹೌದು ಸರ್. ಸರ್ ಇವಾಗ ಹನ್ನೊಂದು ವರ್ಷ ಆಗಿದೆ, ಒಂದು ಎಲ್ I C bond ಕೊಟ್ಟಿಲ್ಲ ಅವರು.
ಎಸ್. ಇನ್ನು ಓಕೆ, ಅದೇ ಅದೇ ಕೊಟ್ಟಿಲ್ಲ ಅಂತ
ಎರಡೆರಡು ಲಕ್ಷ ಲೋನ್ ತಗೋತಾ ಇದೀವಿ, ಒಂದ್ ಎಲ್ I C bond ಕೊಟ್ಟಿಲ್ಲ. ಇವ್ರು ಕೊಡ್ತಾರೆ ಅಂತ ಏನ್ ಗ್ಯಾರಂಟಿ ಸರ್ ಅದ್ರ ಮೇಲೆ?
ಇಷ್ಟು ಇಷ್ಟು ವರ್ಷದ ಬ್ಯಾಂಕ್ ಸ್ಟೇಟ್ಮೆಂಟ್ ಎತ್ಕೊಂಬರಕ್ಕೆ ಹೇಳಿ ಅವ್ರಿಗೆ. ಆಮೇಲೆ ಸಂಘದ್ದು ಪಾಸ್ಬುಕ್ ಇರುತ್ತೆ, ಪಾಸ್ಬುಕ್ಕಲ್ಲಿ ಪ್ರತಿಯೊಂದು ಎಂಟ್ರಿ ಆಗಿರುತ್ತೆ.
ಹಾಂ ಸರ್. ಸರ್ ಅದನ್ನು ಕೇಳಿದೆ, ಪಾಸ್ಬುಕ್ ಕೇಳಿದೆ, ತಿಂಗ್ಳು ಬರುತ್ತಂತೆ.
ಹ್ಞೂ
ಇವ್ರು ವಾರ ಕಟ್ಕೊಳ್ತಾರೆ, ತಿಂಗ್ಳು ಕೊಡ್ತಾರಂತೆ.
ಹ್ಞೂ ಹ್ಞೂ ಆಯಿತು.
ಹಾಂ,
ಅದಾದಮೇಲೆ ಯಾಕೆಂದರೆ ಇವತ್ತು ಸಾವಿರಾರು ಕೋಟಿ ಕೆಲಸ ನಡೀತಾ ಇರೋದು, ಸರ್ಕಾರಕ್ಕೆ ದ್ರೋಹ ಆಗ್ತಾ ಇದೆ, ನಮ್ಮ ಆರ್ಥಿಕ ವ್ಯವಸ್ಥೆನೇ ಬುಡಮೇಲೆ ಆಗ್ತಾ ಇದೆ.
ಹೌದು ಸರ್, ಹೌದು
ಎಷ್ಟು ಕೋಟಿಗಳು ಬರ್ತಾ ಇದೆ, ಒಂದು ದಿನ ಟ್ರಾನ್ಸಾಕ್ಷನ್ ಎಷ್ಟಿದು, ಸರ್ಕಾರಕ್ಕೆ ಲೆಕ್ಕನೇ ಸಿಗ್ತಾ ಇಲ್ಲ.
ಹೌದು.
ಅದಕ್ಕೋಸ್ಕರ ಅವ್ರು ನಿಮಗೂ ಲೆಕ್ಕ ಕೊಡ್ತಾ ಇಲ್ಲ. ಇದು ಈಸಿಯಾಗಿ ಈಗ ಆಧಾರ್ ಕಾರ್ಡ್ ಕೊಟ್ಟ ತಕ್ಷಣ ಮನೆ ಹತ್ರ ಬಂದು ದುಡ್ಡು ಕೊಟ್ಬಿಡ್ತೀವಿ ಅಂತ ಹೇಳ್ತಾರಲ್ಲ, ಕೊಟ್ಟ ಮೇಲೆ ಅಸಲಿ ಸುಳ್ಳು ಅಸಲಿ ಮೋಸ ಶುರುವಾಗೋದು ಇಲ್ಲಿಂದನೇ.
ಹಾಂ ಸರ್, ಹಾಂ ಸರ್. ಸರ್ ಮತ್ತೆ ಇನ್ನೊಂದು ಸರ್, ಇವ್ರದ್ದು ಒಂದು ವಾರ ಇದು ಕಟ್ಟಕ್ಕಾಗ್ಲಿಲ್ಲ ಅಂದ್ಬಿಟ್ಟು ಒಬ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ ನಮ್ಮ ಗ್ರೂಪಲ್ಲಿ ಇರೋರೆ.
ಹಾಂ, ಹೌದಾ?
ಮನೆ ಒಳಗಡೆ ನೈಟ್ ನೈಟು ಫ್ಯಾನ್ಗೆ ಇದಾಕೊಂಡು ನೇಣು ಹಾಕೊಂಡಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ಏನ್ ಮಾಡಿದ್ದಾರೆ, ನಾಲ್ಕು ಆರು ವಾರ ಕಟ್ಕೊಂಡಿದ್ದಾರೆ ಸರ್.
ಸತ್ತ ಮೇಲೂ.
ನಾಲ್ಕು ವಾರ ಕಟ್ಟಬೇಕು ಅಂದ್ಬಿಟ್ಟು ಆರು ವಾರ ಕಟ್ಕೊಂಡಿದ್ದಾರೆ.
ಹ್ಞೂ
ಆರು ವಾರ ಕಟ್ಕೊಂಡು ಅಮೌಂಟು ಕೊಟ್ಟಿಲ್ಲ ಅವ್ರಿಗೆ ವಾಪಸ್ಸು ಬರುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ ಸರಿ, ಆಯಿತು. ಇವಾಗ ನೀವೆಲ್ಲ ಎಚ್ಚೆತ್ಕೊಳ್ಳಿ, ಪ್ರಶ್ನೆ ಮಾಡೋನು ಮಹಾಶೂರ ಸರಿನಾ?
ಓಕೆ ಸರ್, ಎಲ್ಲ ಎಚ್ಚೆತ್ಕೊಂಡಿದೀವಿ ಸರ್. ಇದೊಂದು ಸ್ಟಾಪ್ ಮಾಡಿಸಿದ್ರೆ ಸರ್ ಎಷ್ಟೋ ಜನ ಬದುಕೊಳ್ತಾರೆ ಸರ್.
ಹ್ಞೂ ನೋಡಿ,
ಆತ್ಮಹತ್ಯೆ ಧರ್ಮಸ್ಥಳ ಸಂಘನೇ ಆತ್ಮಹತ್ಯೆ ಸರ್ ಇದು.
ನಿಮ್ಮಂಥ ಯುವಕರು, ನಿಮ್ಮಂಥ ಬುದ್ಧಿವಂತರು ಪ್ರಶ್ನೆ ಮಾಡ್ತಾರೆ, ಮಹಾಶೂರರು ನೀವೆಲ್ಲ. ಎಷ್ಟೋ ಜನ ಹೇಳಿಕೆ ಮಾತು ಕೇಳ್ಕೊಂಡು ತಲೆ ಸವರಿರ್ತಾರೆ ಅವ್ರಿಗೆಲ್ಲ.
ಹೌದು ಸರ್.
ಪಾಪ ಅವ್ರು ಎಲ್ಲಿವರೆಗೂ ಅನುಭವ ಆಗುತ್ತೋ ಅಲ್ಲಿವರೆಗೂ ಹೋಗ್ಲಿ ಬಿಡಿ, ನಾವೇನು ಹೇಳೋಕ್ಕಾಗಲ್ಲ.
ಹಾಂ,
ಕುದುರೆನ ನಾವು ಮ ನೀರ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಕುದುರೆನ ನಿಲ್ಲಿಸ್ಬೋದು, ಕುಡ್ಸೋಕ್ಕಾಗಲ್ಲ ನಾವು, ಅದೇ ಕುಡಿಬೇಕು.
ಓಕೆ ಸರ್. ಇದು
ಇಷ್ಟೆಲ್ಲ ವಿಡಿಯೋಗಳು ಪ್ರತಿನಿತ್ಯ ನಂದು ಬರ್ತಾ ಇದೆ.
ಹೌದು ಸರ್, ಹೌದು
ಸೊ ಯಾವುದೋ ಧಾರಾವಾಹಿ, ಇನ್ಯಾವುದೋ ಕಾರ್ಯಕ್ರಮಗಳು ಎಲ್ಲನೂ ನೋಡಿ, ಬಟ್ ಆದರೆ ದಿನಕ್ಕೊಂದು ಹತ್ತು ನಿಮಿಷನಾದರೂ ನಮ್ಮ ರೈಟ್ ನ್ಯೂಸ್ನಲ್ಲಿ ಬರ್ತಿರೋ.
ಹೌದು ಸರ್. ಇಲ್ಲ ಸರ್, ಇದೆಲ್ಲ ನೋಡಿದ್ಮೇಲೆ ಧೈರ್ಯ ಬಂದಿತ್ತು. ಏನಕ್ಕೆ ಅಂದ್ರೆ ಲೆಕ್ಕ ಗೊತ್ತಾಯ್ತು ನನಗೆ, ಲೆಕ್ಕನೇ ಗೊತ್ತಿರಲಿಲ್ಲ, ಸುಮ್ಮನೆ ಕಟ್ಕೊಂಡು ಹೋಗ್ತಾ ಇದೆ.
ಹ್ಞೂ
ನಾನು ಫೈನಾನ್ಸಲ್ಲಿ ಸರ್ ಎಚ್ ಡಿ ಎಫ್ ಸಿಲಿ ಏಳು ವರ್ಷ ಕೆಲಸ ಮಾಡಿದ್ದೀನಿ ಸರ್.
ಓಕೆ, ನಿಮಗೆಲ್ಲ ಹಂಗಾರೆ ಗೊತ್ತು ಹಂಗಾರೆ ಬಿಡಿ.
ಹ್ಞೂ ಇವ್ರು ಯಾವ ಥರ ಮೋಸ ಮಾಡ್ತಾರೆ ಅಂದರೆ.
ಸರಿ ಅನಿಲ್, ಅನಿಲ್ ಇವಾಗ ಲೆಕ್ಕ ಕೇಳೋವರೆಗೂ ನೀವು ಯಾವುದು ದುಡ್ಡು ಕಟ್ಟಬೇಡಿ.
ಹಾಂ, ಓಕೆ ಸರ್. ಸರ್ ಹ್ಞೂ
ಲೆಕ್ಕ ಕೇಳಿದ್ರೆ ಪಿನ್ ಟು ಪಿನ್ ದುಡ್ಡು ಕೊಡಬೇಕು ನಾನು. ಅವರು ಜ ಧರ್ಮಸ್ಥಳ ಸಂಘಕ್ಕೆ ಮೋಸ ಆಗಬಾರ್ದು, ಓಕೆನಾ?
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್,
ಕಟ್ಟಬೇಕು ನೀವು. ಆಮೇಲೆ ಅವರು ಪೊಲೀಸ್ ಪೊಲೀಸ್ ಸ್ಟೇಷನ್ಗೆ ಬರಲಿ, ಅಲ್ಲೇ ಲೆಕ್ಕ ಕೊಡಲಿ, ಇಲ್ಲ ಕೋರ್ಟಿಗೆ ಬರಲಿ. ಅಕಸ್ಮಾತ್ ಪೊಲೀಸ್ ಸ್ಟೇಷನ್ ಬಂದು ವಾಪಸ್ ಹೋಗ್ಬಿಟ್ರು ಅಂತಂದರೆ ನೀವು ಅವ್ರ ಮೇಲೆ ಕೇಸ್ ಹಾಕ್ಬೇಕು, ಎಫ್ I R ಹಾಕಬೇಕು.
ಹೌದು ಸರ್, ಖಂಡಿತ ಸರ್.
ದಾಖಲೆ ಎಲ್ಲ ತೊಗೊಂಡು ಕೋರ್ಟ್ಗೆ ಬನ್ನಿ.
ಎಕ್ಸ್ಟ್ರಾನೇ ಕಟ್ತೀನಿ ಸರ್, ಕರೆಕ್ಟಾಗಿ ಲೆಕ್ಕ ಕೊಟ್ಟರು ಅಂದರೆ ಸರ್ ಎಕ್ಸ್ಟ್ರಾನೇ ಕಟ್ತೀನಿ. ಈಗ ನಿಲ್ಸಿದ್ರಿ ಅಲ್ವಾ, ಅದ್ರದ್ದು ನಾನು ಇಂಟ್ರೆಸ್ಟ್ ಸೇರ್ಸಿ ಕಟ್ತೀನಿ sir.
ಹ್ಞೂ yes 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 okay, thank you thank you.
Okay.
Yes ವೀಕ್ಷಕರೇ, ಎಷ್ಟೋ ಜನ ಹೇಳ್ತಾ ಇದ್ರು, ನಿಮಗೆ ಮಾಡೋಕ್ಕೇನು ಬೇರೆ ಕೆಲಸ ಅಲ್ವಾ, ಬೆಳಗ್ಗೆ ಸಂಜೆ ಬರೀ ಧರ್ಮಸ್ಥಳ ಸಂಘದ ಬಗ್ಗೆ ನೀವು ಮಾತಾಡ್ತೀರಾ ಅಂತ. ಎಲ್ಲಿವರೆಗೂ ಬಡವರಿಗೆ ಅನ್ಯಾಯ ಆಗ್ತಾ ಇರುತ್ತೋ ಅಲ್ಲಿವರೆಗೂ ಕೂಡ ಈ ಕಾರ್ಯಕ್ರಮನ ಮುಂದುವರಿಸ್ತಾನೆ ಇರ್ತೀನಿ. ಎಲ್ಲಿವರೆಗೂ ಕೂಡ ಜನಗಳಿಗೆ ತೊಂದರೆ ಕೊಡ್ತಾ ಇರ್ತಾರೋ ಅಲ್ಲಿವರೆಗೂ ನಾನು ಎಚ್ಚರಿಸ್ತಾನೆ ಇರ್ತೀನಿ. ನೀವು ಎಲ್ಲಿವರೆಗೂ ಬಿಡಲ್ವೋ ಅಲ್ಲಿವರೆಗೂ ನಾನು ಕಾರ್ಯಕ್ರಮ ಮಾಡೋದು ಬಿಡಲ್ಲ. ನನ್ಗೆ ಬೆಳಗ್ಗೆ ಸಂಜೆ ನನಗೆ ಇದೇ ಕೆಲಸ, ನನಗೆ ಇದೇ ಕೆಲಸ ಬೆಳಗ್ಗೆ ಸಂಜೆ. ಎಷ್ಟು ಜನ ಬಡವರು ಮಾತಾಡ್ತಾರೆ ನೋಡ್ರಿ, ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡು ಹೋಗೋರು ವಾಪಸ್ ಬಂದು ನನ್ನ ಹತ್ರ ಮಾತಾಡಿದ್ದಾರೆ ರೀ, ಸರ್ ನಂಗೆ ನ್ಯಾಯ ಸಿಗ್ತಾ ಇದೆ, ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ನಾನು ಕೇಳ್ತಾ ಇದ್ದೀನಿ ಅಂತ. ಆಮೇಲೆ ಎಷ್ಟೋ ಜನಕ್ಕೆ ಈ ಸಿವಿಲ್ ಸ್ಕೋರ್ ಕಡಿಮೆ ಆಗ್ಬಿಡುತ್ತೆ ಅಂತ ತಲೆ ಸವರ್ತಾ ಇದ್ರಂತೆ. ಅವ್ಯಾವ ಸಿವಿಲ್ ಸ್ಕೋರ್ ಗಿವಿಲ್ ಸ್ಕೋರ್ ಯಾವುದು ಕಮ್ಮಿ ಆಗಲ್ಲ, ಯಾಕೆಂದ್ರೆ ಬ್ಯಾಂಕ್ಗೆ ಎಂಟ್ರಿ ಆಗ್ತಾ ಇಲ್ಲ, ಬರೀ ಸುಳ್ಳು. ಇವ್ರಿಗೆಲ್ಲ ಟಾರ್ಗೆಟ್ ಕೊಟ್ಬಿಟ್ಟಿರ್ತಾರೆ. ಆಮೇಲೆ ನಮ್ಮ ಇವ್ರು ಇರ್ತಾರಲ್ಲ, ನಮ್ಮ ಎಸ್ ಪಿಗಳು, ಕಲೆಕ್ಷನ್ ಗಿರಾಕಿಗಳು ಯಾರು ಇರ್ತಾರಲ್ಲ, ಮನೆ ಹತ್ರ ಒಂದು ಕಲೆಕ್ಷನ್ ಹೋಗ್ಬೇಕು, ಪಾಪ ಅವ್ರುಗಳಿಗೆ ಕೆಲವ್ರಿಗೆ ಸಂಬಳನೇ ಕೊಟ್ಟಿಲ್ಲ ಇವರು. ಇಷ್ಟೊಂದೆಲ್ಲ ಕೋಟಿ ಟ್ರಾನ್ಸಾಕ್ಷನ್ ಇದ್ರು ಅವ್ರುಗಳಿಗೆ ಸಂಬಳ ಕೊಟ್ಟಿಲ್ಲ ಇವರು. ಪಾಪ ಅಲ್ಲಿರುವಂಥ ಕೆಲಸ ಮಾಡೋರೇ ನನ್ನ ಹತ್ರ ಬಂದು ಮಾತಾಡಿದ್ದಾರೆ. ಒಂದಷ್ಟು ದಾಖಲೆಗಳನ್ನು ಅವರೇ ತಂದು ಕೊಟ್ಟಿದ್ದಾರೆ, ಅವರೇ ನನ್ನ ಹತ್ರ ಮಾತಾಡಿದ್ದಾರೆ. ಸರ್ ನನ್ನ ಹೆಸರು ಹೇಳಬೇಡಿ ಅಂತ ಹೇಳ್ತಾರೆ ಪಾಪ. ಹೇಳಲ್ಲ, ನನಗೆ ಮಾಹಿತಿ ಅಂತೂ ಸಿಗ್ತಾ ಇದೆ, ಫೈನ್ ಅಷ್ಟೇ. ಅಷ್ಟಿಲ್ದ್ರೆ ಸುಮ್ಮ ಸುಮ್ಮನೆ ಅವರು ಸುದ್ದಿ ಮಾಡಲ್ಲ. ಆಮೇಲೆ ಇನ್ಯಾರೋ ಒಬ್ಬ ಧಮಕಿ ಎಲ್ಲ ಹಾಕ್ತಾ ಇದ್ರು ಪಾಪ, ಅವೆಲ್ಲ ನನ್ನ ಕೂದಲು ಸಮಾನ. ಸುಮ್ಮನೆ ಹಿಂಗೆ ಸ್ನಾನ ಮಾಡ್ಬೇಕಾದ್ರೆ ಉದುರೋಗ್ಬಿಡ್ತಲ್ಲ, ಆ ಥರ ಅಷ್ಟೇ. ಎಲ್ಲಿವರೆಗೂ ಬಡವರಿಗೆ ನ್ಯಾಯ ಸಿಗಲ್ವೋ ಅಲ್ಲಿವರೆಗೂ ಕೂಡ ನನ್ನ ಕಾರ್ಯಕ್ರಮ ನಿಲ್ಲಿಸ.